ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ತಾವು ಬಂದು ಎಷ್ಟು ವರ್ಷ ಆಯ್ತು?
ಹಾಂ ಸರ್. 1.5 ವರ್ಷ ಆಯ್ತು.
ಏನು ತೊಂದರೆ ಬಂದಿದ್ರಿ?
ಸರ್, ನನಗೆ ಒಂದೊಂದು ಥರ ಇರಲಿಲ್ಲ, ಒಂಥರ ಗ್ಯಾಸ್ಟ್ರಿಕ್ಕು, ಹೊಟ್ಟೆದು ಡೈಜೆಷನ್ ಪ್ರಾಬ್ಲಮ್ಮು,
ಸೊಂಟ ನೋವು, ಭುಜ ನೋವು, ಭುಜ ನೋವು,
ಸೊಂಟ ನೋವು, ಕೈ ನೋವು, ಕಾಲು ನೋವು, ತಲೆ ಸುತ್ತೋದು. ನನಗೆ ಏನೇನಾಯ್ತು ಅಂತ ನನಗೆ ಗೊತ್ತಿಲ್ಲದಂಗಾಗಿ ಹತ್ತಾರು ರೀತಿ ಆಗೋದು ನೋಡ್ಬಿಟ್ಟು ನನಗೆ ಕನ್ಫ್ಯೂಸ್ ಆಗಿ ಯಾವ ಡಾಕ್ಟರ್ ಹತ್ರ ತೋರ್ಸೋಣಪ್ಪ ಅಂತೇಳಿ ಎಲ್ಲೆಲ್ಲ ಓಡಾಡಿ ಸಾಕಾಗಿ ಬೇಜಾರಾಗ್ಬಿಟ್ಟಿತ್ತು.
ಕೊನೆಗೆ ನಮ್ಮ ಹತ್ರ.
ಕೊನೆಗೆ ನಿಮ್ ತಗ ಬರ್ಬೇಕಾದ್ರೂ ನಾನು ಸುಮ್ಮನೆ ಬರ್ಲಿಲ್ಲ. ನನಗೆ ದೇವ್ರದೆಲ್ಲ ಅಪ್ಪಣೆ ತಗೊಂಡು ಕೇಳ್ಕೊಂಡು ಇಲ್ಲಿಗೆ ಹೋಗ್ಲಿ ಸರಿಯಾಗತ್ತೆ ಅಂತೇಳಿ ಕೇಳ್ಕೊಂಡ್ಮೇಲೆ ನಿಮ್ ತಗ ಬಂದೆ. ಅವತ್ತಿಂದ ನೀವು ಏನ್ ಟ್ರೀಟ್ಮೆಂಟ್ ಕೊಟ್ಟರು ಒಂದು 4-5 4 ತಿಂಗಳು ತಗೊಂಡೆ. ಅದಾದ್ಮೇಲೆ ಸಂಪೂರ್ಣವಾಗಿ ಗುಣಮುಖ ಆದೆ.
ಫುಲ್ ಆರಾಮಿದ್ದೀರಿ?
ಆರಾಮಿದ್ದೀನಿ.
ಆಮೇಲೆ ನೀವು ಬಂದು ಹೋದ್ಮೇಲೆ ನೀವು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಭಾಳ ಜನ ಕಳಿಸಿದ್ದೀರ ಅವರು.
ಭಾರಿ ಜನಕ್ಕೆ ಇಲ್ಲಿನ ವಿಳಾಸ ಕೊಟ್ಟು 100ಕ್ಕೆ 100 100% ಗ್ಯಾರಂಟಿಯನ್ನ ನಾನೇ ಅಲ್ಲೇನೆ ಹೇಳಿ ಕಳಿಸಿದ್ದೀನಿ.
ಯಾಕೆಂದ್ರೆ ನಿಮಗೆ ಅನುಭವ ಆಗಿತ್ತು.
ಅನುಭವ ಆಗಿದೆ. ಯಾಕೆಂದ್ರೆ ನಾನು ಹಲವಾರು ಮೆಡಿಕಲ್ ಅವತ್ತಿಂದ ನಾನು ಡಿಸೈಡ್ ಮಾಡಿದೆ, ಯಾವುದೇ ಈ ಇವತ್ತಿನ ವೈದ್ಯಕೀಯ ಚಿಕಿತ್ಸೆಯನ್ನ ಸಡನ್ ಆಗಿ ವೈದ್ಯಕೀಯ ಚಿಕಿತ್ಸೆ ಸಡನ್ ಆಗಿ ಹೋಗೋದಕ್ಕಿಂತ ಮುಂಚೆ ನಾವು ಈ ತರ ಆಯುರ್ವೇದವನ್ನ ಫಸ್ಟ್ ನಾವು ಅಕ್ಸೆಪ್ಟ್ ಅಂದ್ರೆ ಅದನ್ನ ಬಳಸ್ಕೋಬೇಕು.
ಯಾವ ಬೇರೆ ಡಾಕ್ಟರ್ ಹೆಸರು ಯಾವುದು ಹೇಳಬಾರ್ದು.
ಅದರ ಒಂದು ಉಪಯೋಗನ ಸರಿಯಾದ ರೀತಿ ಮಾರ್ಗದರ್ಶನ ಬಹಳ ಮುಖ್ಯ ಸರ್. ನಮ್ಮಲ್ಲೂ ಸುತ್ತಮುತ್ತ ಎಲ್ಲರೂ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದು ಸರಿಯಾದ ರೀತಿ ಪ್ರಾಕ್ಟೀಸ್ ಇಲ್ಲದೆ ನಮಗೆ ಅದ್ರ ಬಗ್ಗೆ ಪರಿಣಾಮವಾಗಿ ಚಿಕಿತ್ಸೆ ಸಿಗ್ತಿಲ್ಲ ಸರ್.
ಒಟ್ಟು ನಿಮ್ಮ ವಿಚಾರದಲ್ಲಂತೂ ನೀವು ಭಾಳ ಖುಷಿ ಇದ್ದೀರಿ.
ಬಹಳ ಖುಷಿ ಇದೆ ಸರ್.
ಅಂದಾಜು ಎಷ್ಟು ಜನ ಕಳಿಸಿರ್ಬೋದು ನೀವು ಪರಿಚಯಸ್ಥರು?
ನಾನೊಂದು ಸುಮಾರು ಒಂದು 50ರಿಂದ 60 ಜನಕ್ಕೆ ಹೇಳಿದ್ದೀನಿ ಸರ್. ಆದ್ರೆ ಅದರಲ್ಲಿ ನನಗೆ ಪಕ್ಕ ಗೊತ್ತಿರಂಗೆ ಒಂದು 15ರಿಂದ 20 ಜನ ಇಲ್ಲಿಗೆ ಬಂದಿದ್ದಾರೆ ಸರ್.
ಅದು ಬಂದಿದ್ದಾರೆ. ಅವ್ರು ಬಂದಿರೋರೆಲ್ಲರೂ ನಿಮ್ಮ ಟಚಲ್ಲಿದ್ದಾರೆ,
ನಮ್ಮ ಟಚ್ ಅಲ್ಲಿ ಇದ್ದಾರೆ ಸರ್. ಅವ್ರು ಕೂಡ ಚೆನ್ನಾಗಿದ್ದಾರೆ ಸರ್.
ಚೆನ್ನಾಗಿದ್ದಾರೆ.
ಇವಾಗ ಬಂದ್ಮೇಲೆ ತುಂಬಾ ತುಂಬಾ ಒಬ್ಬರಿಗಂತೂ ನನ್ನ ಗುರುಗಳು ಸರ್ ಅವ್ರು. ಆಕ್ಚುಲಿ ನನಗೆ ಎಜುಕೇಶನ್ ಅಲ್ಲಿ ಗುರುಗಳಾದಂಥವ್ರು, ಲೆಕ್ಚರರ್ ಅವರು. ಸ್ಪೈನಲ್ ಕಾರ್ಡ್ ಆಪರೇಷನ್ ಹೋಗಬೇಕು ಅಂತೇಳಿ ಅವ್ರಿಗೆ ಟ್ರೀಟ್ಮೆಂಟ್ ಆಪರೇಷನ್ ಬರ್ಕೊಟ್ಬಿಟ್ಟಿದ್ರು. ಅವ್ರ ಆಪರೇಷನ್ಗೂ ಕೂಡ ಗೌರ್ಮೆಂಟ್ ಇಂದ ದುಡ್ಡು ಒಂದು 65-70 ಸಾವಿರ ದುಡ್ಡು ಬಂದಿತ್ತು ಅಕೌಂಟ್ಗೆ ಕಳಿಸ್ಬಿಟ್ರು. ಅವ್ರು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟಿದ್ರು. ನನಗೆ ಹೋದಾಗ ಸಡನ್ ಆಗಿ ಗೊತ್ತಾಯ್ತು ಆಪರೇಷನ್ಗೆ ಹೋಗಿದ್ದಾರೆ ಅಂತೇಳಿ. ನನಗೆ ಅದು 100ಕ್ಕೆ 100 ಗ್ಯಾರಂಟಿ ಇತ್ತಲ್ಲ, ಅವ್ರನ್ನ ವಾಪಸ್ ಬರ್ಬೇಕಪ್ಪ ಭಗವಂತ ಅಂತ ದೇವರ ಪ್ರಾರ್ಥನೆ ಮಾಡಿದ್ರೆ ಸದ್ಯಕ್ಕೆ 2-3 ದಿವಸ ಆದ್ಮೇಲೆ ಯಾಕೋ ವಾಪಸ್ ಬಂದ್ರು, ಆಪರೇಷನ್ ಆಗಿರಲಿಲ್ಲ ಅವ್ರಿಗೆ. ನಾನು ಅವ್ರನ್ನ ಕಡಾಖಂಡಿತವಾಗಿ ಒಂದು ವಾರಗಳ ಕಾಲ ಅವ್ರ ಮನಸ್ಸು ತಯಾರು ಮಾಡಿ, ಇಲ್ಲ ನೀವು ಎಲ್ಲೂ ಹೋಗ್ಬೇಡಿ ಸರ್, ಒಬ್ರು ಇದಾರೆ ತುಂಬಾ ಅದ್ಭುತವಾದಂತ ಅವ್ರ ಹತ್ರ ಸಿದ್ಧಿ ಇದೆ, ಸಾಧನೆ ಇದೆ, ಅದು ಎಜುಕೇಶನ್ ಇದೆ ಅಂತ ಜಾಗಕ್ಕೆ ಬರ್ನಿ ಅಂತೇಳಿ ಕರ್ಕೊಂಬಂದೆ ಸರ್. ಒಂದು ತಿಂಗಳು ಆಗುವಷ್ಟು ಟ್ಯಾಬ್ಲೆಟ್ಸ್ ಅನ್ನ, ಆಯುರ್ವೇದ ಟ್ಯಾಬ್ಲೆಟ್ಸ್ ಅನ್ನ ಅವರಿಗೆ ಕೊಟ್ಟಿದ್ರಿ. ಅವರಿಗೆ ಈ ಬೆರಳು ಆಡ್ಸಕ್ ಬರ್ತಿರ್ಲಿಲ್ಲ, ಎಡಗೈನ ಹೆಬ್ಬೆಟ್ಟನ್ನ ಮೂವ್ಮೆಂಟ್ ಬರ್ತಿರ್ಲಿಲ್ಲ, ಅಷ್ಟು ಹೊಡೆತ ಅವರಿಗೆ ನರ್ವ್ಸ್. ಅದು ಒಂದು 20ರಿಂದ 25 ದಿವಸ ಆದ್ಮೇಲೆ ಸಂಪೂರ್ಣವಾಗಿ ಮೂವ್ಮೆಂಟ್ ಬಂತು. ಆ ಸ್ಪೈನಲ್ ಕಾರ್ಡ್ ಏನ್ ಪ್ರಾಬ್ಲಮ್ ಇತ್ತು ಅದು ಕ್ಲಿಯರ್ ಆಯ್ತು.
ಅಂದ್ರೆ ಸರ್ವೈಕಲ್ ಪ್ರಾಬ್ಲಮ್ ಇತ್ತಾ?
ಯಾವುದೇ
ಕುತ್ತಿಗೆ ನೋವು.
ಕುತ್ತಿಗೆ ನೋವು ಅದು ಪೂರ್ಣವಾಗಿ ಕ್ಲಿಯರ್ ಆಯ್ತು.
ಹಾಂ ಹಾಂ ಹಾಂ
ನಾನೇನ್ ಮಾಡಿದೆ, 15 ದಿವಸ 20 ದಿವಸ ಇದ್ದಂಕಲೆ ಕೇಳಿದೆ ಒಂದ್ಸಲ, ಹೆಂಗಿದೆ ಟ್ರೀಟ್ಮೆಂಟ್ ಅಂತ. ಏ ಹಂಗೆ ಐತ್ ಕಣಯ್ಯ ಅಂದ್ಬಿಟ್ರು. ಬಹಳ ಬೇಜಾರಾಯ್ತು. ಆದ್ರೆ ನನ್ನ ಮನ್ಸಲ್ಲಿ ಒಂದು ಹೋಪ್ ಇತ್ತು. ತಿಂಗಳಾದ್ಮೇಲೆ ಮತ್ತೆ ಕೇಳಿದೆ, ಕೇಳಲೇಬೇಕು ಅಂತ. ಅವಾಗ ಏನಂದ್ರೆ ಅವರು, ಇಲ್ಲ ಸರ್, ಪೂರ್ತಿ ಕ್ಲಿಯರ್ ಆಯ್ತು, thanks ಹೇಳಿದ್ರು. ಆಮೇಲೆ ತುಂಬಾ ಖುಷಿ, ತುಂಬಾ ಖುಷಿ.
ಮತ್ತೇನು ಆಪರೇಷನ್ ಮಾಡಿಸ್ಕೊಳ್ಳಿಲ್ಲ?
ಏನು ಆಪರೇಷನ್ ಮಾಡಿಸಿಲ್ಲ ಸರ್, ತುಂಬಾ ಚೆನ್ನಾಗಿದ್ದಾರೆ, ಈಗಲೂ ಕೂಡ ಅದ್ಭುತವಾಗಿದ್ದಾರೆ.
ಒಳ್ಳೇದಾಗಲಿ ಸರ್. ಹಾಗಾಗಿ ಇವತ್ತು ನಿಮ್ಮ ತಾಯಿ ತಂದೆಯವ್ರಿಗೆ ಕರ್ಕೊಂಬಂದ್ರಿ ಸಮ್.
ತುಂಬಾ ಹೆಲ್ಪ್ ಆಯ್ತು ಸರ್. ನಮ್ಮ ತಂದೆ ತಾಯಿ ಅವ್ರಿಗೂ ಕೂಡ ಅಲ್ಲೇ ಸುತ್ತರಿತಾರೆ, ಎಲ್ಲೆಲ್ಲ ಸಣ್ಣ ಸಣ್ಣ ಹಾಸ್ಪಿಟ್ಲ್ ಅಂತ ಇಂಜೆಕ್ಷನ್ ತಗೊಳೋದು, ಮಾತ್ರೆ ತಗೊಳೋದೆಲ್ಲ ಮಾಡ್ತಾರೆ. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ಲಿ, ಒಳ್ಳೆ ಇಲ್ಲಿ ಈ ವಯಸ್ಸಿನವರೆಗೂ ತುಂಬಾ ಆರೋಗ್ಯ ಕಾಪಾಡ್ಕೊಂಡು ಬಂದಿದ್ದಾರೆ, ಒಳ್ಳೇದಾಗ್ಲಿ ಅಂತ ಬಂದೆ ಸರ್.
ಆಯಿತು. ಆಗಲಿ ಸರ್. ಒಟ್ಟು ನಿಮಗಂತೂ ಖುಷಿ ಇದೆಯಲ್ಲ ಸರ್?
ಖುಷಿ ಇದೆ ಸರ್, thank you sir.
ನಿಜ ಹೇಳ್ತಿದ್ದೀರಲ್ಲ?
100ಕ್ಕೆ 100 ಖುಷಿ ಖುಷಿಯಾಗಿ ಇಷ್ಟೊಂದು
ಡಾಕ್ಟರ್ ಲಂಚ ಕೊಟ್ಟೇನೆ ಹೇಳಿಸ್ತಾ ಇಲ್ಲಲ್ಲ?
ಲಂಚ ಕೊಡೋ ಲಂಚ ತಗೊಳ್ಳೋ ಮನಸ್ಥಿತಿಯಲ್ಲಿ ನಾವು ಕೊಡೋದು ಇಲ್ಲ ಸರ್, ತಗೊಳೋದಿಲ್ಲ ಸರ್, ಆ ಮನಸ್ಥಿತಿ ಇರೋದು.
ತಗೊಳೋದು ಇಲ್ಲ. ಓಕೆ, ಒಳ್ಳೇದಾಗಲಿ. ಖುಷಿ ಇದೆಯಲ್ಲ?
ಖುಷಿ, thank you sir.
Thank you sir, thank you. ನಮಸ್ತೆ.